ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಮನೇಲೆ ಆಯಿಲ್ನ ಬಳಸ್ಕೊಂಡು ಹೇಗೆ ಫೇಸ್ ಮಸಾಜ್ನ ಮಾಡ್ಕೋಬೋದು, ಅದಕ್ಕಾಗಿ ಮನೇಲೇ ಇರುವಂಥ ಯಾವ್ಯಾವ ಆಯಿಲ್ಸ್ನ ನಾವು ಯೂಸ್ ಮಾಡ್ಬೋದು, ಹೇಗೆ ಮಸಾಜ್ ಮಾಡಿಕೊಂಡು ನಮ್ಮ ಆ್ಯಂಟಿ ಏಜಿಂಗ್ನ ತಪ್ಪಿಸ್ಬೋದು, ಹಾಗೆ ಮುಖನ ಅನ್ಇವನ್ ಟೋನ್ನ ಈವನ್ ಟೋನ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಫೇಸ್ ಮಸಾಜ್. ಫೇಸ್ ಮಸಾಜ್ ಏನಕ್ಕೋಸ್ಕರ ಮಾಡ್ಕೋತಾರೆ? ಫೇಸ್ ಮಸಾಜ್ ಏನಕ್ಕೆ ಮಾಡ್ತಾರೆ ಅಂದರೆ, ನಮ್ಮ ಮುಖದಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಮೈಯಲ್ಲಿ ಹೇಗೆ ಮಸಲ್ಸ್ ಇರುತ್ತೋ ಮುಖದಲ್ಲಿ ಕೂಡ ಹಾಗೆ ಮಸಲ್ಸ್ ಇರುತ್ತೆ. ಈ ಮಸಲ್ಸ್ ಎಲ್ಲ ಯಾವಾಗ ಸ್ಟ್ರೈನ್ ಆಗತ್ತೆ ಅಥವಾ ಯಾವಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಸ್ ಕಡಿಮೆ ಆಗತ್ತೆ, ಆವಾಗ ಏನಾಗತ್ತೆ, ನಮ್ಮ ಮುಖ ತುಂಬ ಬಾಡ್ದಂಗೆ ಕಾಣಿಸುತ್ತೆ, ಕಾಂತಿನೇ ಇಲ್ಲದೆ ಇರೋ ಥರ ಅನ್ಸುತ್ತೆ, ತುಂಬ ಅನ್ಇವನ್ ಟೋನ್ಸ್ ಸ್ಟಾರ್ಟ್ ಆಗುತ್ತೆ, ಮತ್ತು ಏಜಿಂಗ್ ಥರ ಕಾಣಿಸುತ್ತೆ, ಅಂದರೆ ಮುಖ ಸ್ಯಾಗಿಂಗ್ ಕೂಡ ಆಗತ್ತೆ. ಇದೆಲ್ಲ ಯಾವಾಗ ಆಗತ್ತೆ ಅಂದರೆ ತರ್ಟಿ ಫೈವ್ ಫಾರ್ಟಿ ಇರೋ ಎಂಥ ಹೆಣ್ಮಕ್ಳಿಗೆ ನಮ್ಮ ಮುಖ ಸ್ಯಾಗಿಂಗ್ ಆಗಲಿ ರಿಂಕಲ್ಸ್ ಆಗಲಿ ಸ್ಟಾರ್ಟ್ ಆಗೋದನ್ನ ನೋಡ್ಬೋದು. ಇದಕ್ಕಾಗಿ ನಾವು ಮನೇಲೇ ಏನು ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ನಾವು ಮೊದಲನೇದಾಗಿ ಫೇಸ್ ಮಸಾಜ್ ಅಂತ ಹೇಳ್ತೀವಿ. ಫೇಸ್ ಮಸಾಜ್ ನಾವು ಯಾವಾಗಲೂ ಅಪ್ವರ್ಡ್ ಡೈರೆಕ್ಷನಲ್ಲಿ ಮಾಡ್ಕೋಬೇಕಾಗತ್ತೆ. ಈ ಅಪ್ವರ್ಡ್ ಡೈರೆಕ್ಷನಲ್ಲಿ ನಾವು ಆಯಿಲ್ನ ಯೂಸ್ ಮಾಡಿ ಅಥವಾ ಒಂದು ಯಾವುದೇ ಒಂದು ಸೀರಮ್ ಆಗ್ಬೋದು. ಈ ಆಲ್ರೆಡಿ ನಾನು ಈ ಹಳೆನ ಎಪಿಸೋಡ್ಗಳಲ್ಲಿ ಈ ಮನೇಲೆ ಹೇಗೆ ನಾವು ಆಯಿಲ್ನ ತಯಾರಿಸ್ಕೋಬೋದು, ಫೇಸ್ ಆಯಿಲ್ನ ಅಂತ ಹೇಳಿದ್ದೀನಿ. ಗ್ಲೋ ಆಯಿಲ್ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಇದನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಮುಖವನ್ನು ಮಸಾಜ್ ಮಾಡ್ಕೋಬೋದು. ನಮ್ಮ ಮುಖಕ್ಕೆ ಯಾವ್ಯಾವ ಎಣ್ಣೆ ಸೂಟ್ ಆಗುತ್ತೆ ಅಂದರೆ, ಮೊದಲನೇದಾಗಿ ಎಳ್ಳೆಣ್ಣೆ, ಸೆಕೆಂಡ್ ಒನ್ ಬಂದು ಕೊಬ್ಬರೆಣ್ಣೆ. ಬಟ್ ಕೊಬ್ಬರೆಣ್ಣೆ ಎಲ್ಲರಿಗೂ ಇದು ಸೂಟ್ ಆಗೋದಿಲ್ಲ. ಕೆಲವ್ರಿಗೆ ಮುಖ ಕೊಬ್ಬರೆಣ್ಣೆ ಹಚ್ಚಿದ ತಕ್ಷಣ ಅವ್ರಿಗೆ ರ್ಯಾಷಸ್ ಸ್ಟಾರ್ಟ್ ಆಗುತ್ತೆ, ಬರ್ನೌಟ್ ಸ್ಟಾರ್ಟ್ ಆಗುತ್ತೆ, ಅಥವಾ ಆ್ಯಕ್ನೆ ಸ್ಟಾರ್ಟ್ ಆಗುತ್ತೆ. ಇಂಥವ್ರು ಸ್ವಲ್ಪ ಟ್ರಯಲ್ ನೋಡಿ ಯೂಸ್ ಮಾಡಿ. ಕೆಲವ್ರಿಗೆ ಯಾರಿಗೆ ಕೊಬ್ಬರೆಣ್ಣೆ ಆಗೋದಿಲ್ಲ ಅವರು ಎಳ್ಳೆಣ್ಣೆ ಯೂಸ್ ಮಾಡ್ಬೋದು. ನನಗೆ ತುಂಬ ಆ್ಯಕ್ನಿ ಪ್ರೋನ್ ಇದೆ, ನಾನು ಏನು ಮಾಡ್ಬೋದು ಅಂತಂದರೆ ಅವರು ಒಹೊಬಾ ಆಯಿಲು ಅಥವಾ ಆರ್ಗನ್ ಆಯಿಲ್ನ ಯೂಸ್ ಮಾಡಬೇಕಾಗತ್ತೆ. ಇದಿಷ್ಟು ಮುಖಕ್ಕೆ ನಾವು ಯಾವುದೇ ಥರ ಅಡ್ಡ ಪರಿಣಾಮಗಳಿಲ್ಲದೆ ಯೂಸ್ ಮಾಡುವಂಥ ಎಣ್ಣೆಗಳಾಗಿರುತ್ತೆ. ಸೊ ಈ ಎಣ್ಣೆನ ನಾವೇನು ಮಾಡಬೇಕಂದ್ರೆ ಲೈಟಾಗಿ ಒಂದು two to three drops even ಆಗಿ ಮುಖಕ್ಕೆ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ಪ್ರೆಡ್ ಮಾಡಿಕೊಂಡು ಇದನ್ನ ಏನು ಮಾಡಬೇಕು, ಅಪ್ವರ್ಡ್ ಡೈರೆಕ್ಷನಲ್ಲಿ ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಗ್ವಾಶ ಅಂತ ಹೇಳ್ತೀವಿ. ಈ ಗ್ವಾಶ ಅನ್ನೋದು ಏನು ಅಂದರೆ ಕ್ರಿಸ್ಟಲ್ಸಿಂದ ಮಾಡಿರುವಂಥ ಒಂದು ಟೂಲ್. ಇದು ಏನಂದ್ರೆ ನಮ್ಮ ಮುಖಕ್ಕೆ ಅಂದ್ರೆ ನಮ್ಮ ಮುಖದ ಮಸಲ್ಸ್ನ ಹೇಗೆ ಟೋನ್ ಅಪ್ ಮಾಡಬೇಕೋ ಅದ್ರ ಪ್ರಕಾರ ಇದನ್ನ ಶೇಪ್ ಅಪ್ ಮಾಡಿರ್ತಾರೆ. ಇದು ರೋಲ್ ಆನ್ ತರ ಕೂಡ ಬರುತ್ತೆ, ಇಲ್ಲ ಗ್ವಾಶ ತರನು ಬರುತ್ತೆ. ಸೊ ಇದನ್ನ ಒಂದು ಫ್ಲಾಟ್ ಪ್ಲೇಟ್ ತರ ಕೂಡ ಇರುತ್ತೆ. ಇದು ಸಾಮಾನ್ಯವಾಗಿ ರೋಸ್ ಮತ್ತೆ ಅಮೆಥಿಸ್ಟ್ ಮತ್ತೆ ಅವೆಂಚರ್ ಈ ಒಂದು ಕ್ರಿಸ್ಟಲ್ಸ್ ಅಲ್ಲಿ ಮಾಡಿರ್ತಾರೆ. ಇದರಿಂದ ಏನಾಗತ್ತೆ, ಮುಖ ತುಂಬಾ ಅಂದ್ರೆ ಇದು ಮುಖಕ್ಕೆ ತುಂಬಾ ಕೂಲಿಂಗ್ ಟೋನ್ ಕೂಡ ಕೊಡುತ್ತೆ. ಇದರಿಂದ ಏನಾಗತ್ತೆ, ಮುಖ ನಾವು ಇದರಿಂದ ಮಸಾಜ್ ಮಾಡಿದಾಗ ಮುಖ ಅನ್ಇವನ್ ಟೋನ್ ಅಥವಾ ಎಲ್ಲಿ ಕೆಲವೊಂದ್ ಕಡೆ ಸ್ಯಾಗ್ ಆಗಿರುತ್ತೆ, ಅಥವಾ ನಮ್ಮ ಈ ಒಂದು ಜಾಲೈನಲ್ಲಿ ಏನಾಗತ್ತೆ, ಈ ನಮ್ಮ ಮುಖದಲ್ಲಿ ಇರುವಂತಹ ಒಂದು ಮಸಲ್ಸು ಇಲ್ಲಿ ಬಂದು ಜಮೆ ಆಗ್ತಾ ಹೋಗುತ್ತೆ. ಅವಾಗ ನಮ್ಗೆ ಡಬಲ್ ಚಿನ್ ಕಾಣಿಸ್ಬೋದು, ಅಥವಾ ಒಂದು ಸ್ಮೈಲ್ ಲೈನ್ಸ್ ಅಥವಾ ಸ್ಮೈಲ್ ಫೋಲ್ಡ್ಸ್ ಅಂತ ಹೇಳ್ತೀವಿ. ಮೂಗ್ ಸ ಮೂಗು ಅಕ್ಕಪಕ್ಕದಲ್ಲಿ ಒಂಥರ ಈ ಮಸಲ್ ಫೋಲ್ಡಿಂಗ್ ಆಗಿ ಬರುತ್ತೆ. ಅದೆಲ್ಲ ಏನಾಗುತ್ತೆ, ಈ ಗಂಡಸ್ರಲ್ಲಾಗ್ಬೋದು ಹೆಣ್ಣು ಹೆಂಗಸ್ರಲ್ಲಾಗ್ಬೋದು ತುಂಬಾ ಏಜಿಂಗ್ ತರ ಕಾಣಿಸುತ್ತೆ. ಇದನ್ನ ನಾವು ಅಪ್ಲಿಫ್ಟ್ ಹೇಗೆ ಮಾಡ್ಬೋದು ಅಂದ್ರೆ ಈ ಗ್ವಾಶ ಮುಖಾಂತರ ಮತ್ತೆ ರೋಲರ್ಗಳ ಮುಖಾಂತರ ನಾವು ಆಯಿಲ್ ಅಥವಾ ಸೀರಮ್ ಹಚ್ಚಿದ್ಮೇಲೆ ಇದನ್ನ ನಾವು ಮಲ್ಗೋಕ್ ಮುಂಚೆ ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ ನಾವು ಚೆನ್ನಾಗಿ ಎಲ್ಲಾ ಕಡೆನೂ ಕಣ್ ಸುತ್ತ ಆಗಿರ್ಬೋದು, ಹಣೆ ಆಗಿರ್ಬೋದು, ಮತ್ತೆ ಐಬ್ರೋ. ಇವಾಗ ನಮ್ಗೆ ತುಂಬಾ ನಮ್ಗೆ ಏಜ್ ಆಗ್ತಾ ಇದೆ ಅಂತ ಕಾಣಿಸೋದೇ ನಮ್ಮ ಐ, ಅಂದ್ರೆ ಐಬ್ರೋ ಮತ್ತೆ ಕಣ್ಣು. ಕಣ್ಣು ಹತ್ರ ನಾವು ನಕ್ದಾಗ ಕ್ರೋಫೀಟ್ ಅಂತ ಹೇಳ್ತೀವಿ. ಆ ಕ್ರೋಫೀಟ್ ಬರೋದ್ರಿಂದ ಅಥವಾ I droops, eyelid ಏನಾಗತ್ತೆ ಕೆಳಗಡೆಗೆ ಬರ್ತಾ ಇರತ್ತೆ. ಅಂಥವ್ರಲ್ಲಿ ನಾವು ಏನ್ ಕಾಣ್ಬೋದು ಅಂದ್ರೆ ಏಜಿಂಗ್ ತರ ತುಂಬಾ ಬೇಗ ಒಂಥರ ಕಾಣಿಸುತ್ತೆ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೇಕಂದ್ರೆ ರಾತ್ರಿ ಮಲ್ಗೋಕ್ ಮುಂಚೆ ಯಾವ್ದಾದ್ರು ಒಂದು ಆಯಿಲ್ ಅಥವಾ ಸೀರಮ್ನ ನೀವು ಹಾಕಿ ಇದನ್ನ ಅಪ್ವರ್ಡ್ ಡೈರೆಕ್ಷನ್ ಅಲ್ಲಿ ನೀವು ಚೆನ್ನಾಗಿ ನೀವು ಮಸಾಜ್ ಮಾಡ್ಬೇಕಾಗತ್ತೆ. ಮಸಾಜ್ ಮಾಡ್ದ ಮಾಡ್ತಾ ಮಾಡ್ತಾ ನಿಮಗೆ ಒಂದು ವಾರದಲ್ಲೇ ನಿಮ್ಮ ಮುಖ ತುಂಬಾ ಸ್ಟಿಫ್ನೆಸ್ ಇಂದ ಕೂಡಿರೋದು ನೀವು ಕಾಣ್ಬೋದು. ಅದನ್ನ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಾಗತ್ತೆ, ಆಯ್ತು ನಾನು ಮುಖ ಆಯಿಲ್ ಹಾಕಿ ನಾನು ಸ್ಕ್ರಬ್ ಅಂದ್ರೆ ಮಸಾಜ್ ಮಾಡ್ಕೊಂಡೆ. ನೆಕ್ಸ್ಟ್ ಪಾರ್ಟು ನೀವು ಉಪ್ಟಾನ್ ಪೌಡರ್ ಯೂಸ್ ಮಾಡ್ಬೇಕಾಗತ್ತೆ. ಈ ಉಪ್ಟಾನ್ ಪೌಡರ್ ನೀವು ಏನಕ್ಕೆ ಯೂಸ್ ಮಾಡ್ತೀರಾ ಅಂದ್ರೆ ಇದು ಹೆಸರಲ್ಲೇ ಇರೋ ಹಾಗೆ ನಿಮ್ಮ ಟ್ಯಾನ್ನ ರಿಮೂವ್ ಮಾಡುತ್ತೆ, ಮತ್ತೆ ಅನ್ಇವನ್ ಸ್ಕಿನ್ನ ಈವನ್ ಮಾಡುತ್ತೆ. ಕೆಲವರಲ್ಲಿ ಮೆಲಸ್ಮಾ ಅಥವಾ ಡಾರ್ಕ್ ಸ್ಪಾಟ್ಸ್, ಡಾರ್ಕ್ ಸರ್ಕಲ್ಸ್ ಇದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಇದೆಲ್ಲದಕ್ಕೂ ಉಪ್ಟಾನ್ ಪೌಡರು ಒಂದು ವರದಾನ. ಇದಕ್ಕೆ ಮೇಯ್ನ್ ಆಗಿ ನಾವು ಏನ್ ಯೂಸ್ ಮಾಡ್ಕೋಬೇಕಾಗತ್ತಂದ್ರೆ ಲಿಕೋರೈಸ್ ಮತ್ತೆ ಮಂಜಿಷ್ಟ. ನೀವು ಕಡಲೆ ಹಿಟ್ಟು ತಗೊಳ್ಳಿ, ಹೆಸರಿಟ್ಟು ತಗೊಳ್ಳಿ, ಅಥವಾ ಇನ್ಯಾವುದೇ ಒಂದು ನೀವು ಉಪ್ಟಾನ್ ಪೌಡರ್ ತಗೊಂಡ್ರು ಇದ್ರ ಜೊತೆಗೆ ನಾವು ಮಂಜಿಷ್ಟ ಪೌಡರ್ ಮತ್ತೆ ಲಿಕೋರೈಸ್ ಅಂದ್ರೆ ಎಷ್ಟಿ ಮಧು ಪೌಡರ್ನ ನಾವು ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಹಸಿ ಹಾಲು ಮತ್ತೆ ಅಲೋವೆರಾ ಜೆಲ್, ಸ್ವಲ್ಪ ರೋಸ್ ವಾಟರ್, ಇದಿಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಪ್ಯಾಕ್ ಥರ ಹಚ್ಕೊಂಡು ಇದನ್ನ ಸ್ಕ್ರಬ್ ಮಾಡಿ ತೊಳಿಬೇಕಾಗತ್ತೆ. ಈ ಥರ ಮಾಡ್ತಾ ಬಂದಲ್ಲಿ ನಮ್ಮ ಮುಖ ತುಂಬ ಗ್ಲೋ ಆಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ನಾವು ಆಯಿಲ್ ಮಸಾಜ್ ಮಾಡೋದ್ರಿಂದ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಮುಖದ ಗ್ಲೋ ಕೂಡ ತುಂಬ ಇಂಪ್ರೂವ್ ಆಗುತ್ತೆ. ಮುಖ ಗ್ಲೋ ಇಂಪ್ರೂವ್ ಆಗೋದ್ರ ಜೊತೆ ಈ ಉಪ್ಟ್ಯಾನ್ ಪೌಡರ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಇರುವಂಥ ಅನ್ಇವನ್ ಸ್ಕಿನ್ ಟೋನ್ ಮತ್ತೆ ಒಂದು ಏನು ಬ್ಲೆಮಿಷಸ್ ಇರುತ್ತೆ ಇದೆಲ್ಲ ನೀಟಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಉಪ್ಟ್ಯಾನ್ ಜೊತೆಗೆ ನಾವು ಯಾವ ಒಂದು ಮಾಸ್ಕ್ ಅಂದ್ರೆ ಫೇಸ್ಗೆ ಯಾವ ಮಾಸ್ಕ್ ಯೂಸ್ ಮಾಡ್ಬೋದು, ಇದಕ್ಕಾಗಿ ನೀವು ಮುಲ್ತಾನಿ ಮಿಟ್ಟಿ ಮತ್ತೆ ರೋಸ್ ವಾಟರ್ ತಗೊಳ್ಬೇಕಾಗತ್ತೆ. ಸ್ವಲ್ಪ ನನ್ನ ಮುಖ ತುಂಬ ಸ್ಟಿಫ್ನೆಸ್ ಬೇಕು, ತುಂಬ ವ್ರಿಂಕಲ್ಸ್ ಬರ್ತಿದೆ ಅನ್ನೋರು ಸ್ವಲ್ಪ ಆ್ಯಪಲ್ ಸೈಡರ್ ವಿನಿಗರ್ನ ನಾವು ಯೂಸ್ ಮಾಡಬೇಕಾಗತ್ತೆ. ಈ ಮೂರು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಹತ್ರ ಇರುವಂಥ ಮನೇಲಿರುವಂಥ ಒಂದು ಲೆಮನ್ ಪೀಲ್ ಅಥವಾ ಬನಾನಾ ಪೀಲ್, ಈ ಎರಡರಲ್ಲಿ ಯಾವ್ದ್ರಲ್ಲಾದ್ರು ಚೆನ್ನಾಗಿ ಇದನ್ನ ಮುಖಕ್ಕೆ ಮತ್ತು ಕೈಗೆ ಕಾಲಿಗೆ ಮಸಾಜ್ ಮಾಡ್ಬೇಕಾಗತ್ತೆ ಕುತ್ತಿಗೆ ಸುತ್ತ. ಇದು ಮಾಡೋದ್ರಿಂದ ಏನಾಗತ್ತೆ, ಮುಖದಲ್ಲಿ ಮುಪ್ಪನ್ನ ಇದನ್ನು ಮುಂದೂಡತ್ತೆ, ಮತ್ತೆ ಮುಖದಲ್ಲಿ ಸ್ಟಿಫ್ನೆಸ್ ಬರುತ್ತೆ. ಮತ್ತೆ ನಮ್ಗೆ ಏನಾದ್ರೂ ಇವಾಗ ಸ್ಕಿನ್ ಅನ್ಟೋನ್ ಅಥವಾ ಈ ಒಂದು ಟ್ಯಾನ್ ಆಗಿ ಏನೋ ಒಂದು ಅನ್ಇವನ್ ಸ್ಕಿನ್ ಟೋನ್ ಆಗಿರುತ್ತೆ, ಅದನ್ನೆಲ್ಲ ಇದು ಕ್ಲಿಯರ್ ಮಾಡ್ತಾ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೇಲೆ ನಾವು ಹೇಗೆ ಫೇಸ್ ಆಯಿಲ್ ಯೂಸ್ ಮಾಡಿಕೊಂಡು ಮಸಾಜ್ ಮಾಡ್ಬೋದು ಮತ್ತು ಸ್ಕ್ರಬ್ ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡಿದ್ವಿ. ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.